ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಸಮಸ್ತ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳು.
ಕೇವಲ ಐದು ನಿಮಿಷ ನಮ್ಮೊಂದಿಗೆ ನಾವು ಇರುವಂತಹ ಸರಳ ಧ್ಯಾನದಲ್ಲಿ ತೊಡಗಿಕೊಂಡಿದ್ದೇವೆ.
ನಮಸ್ಕಾರ. ಸೊ ನನ್ನ ಹೆಸರು ಯೋಗೇಶ್ ಚಿಕ್ಕಮಡ್ ಅಂತ. ಸೊ ನಾವು ಬೆಂಗಳೂರಿನಿಂದ ಬಂದಿದ್ದೇವೆ. ಸೊ ನಾವು ಈ ನಿಡೋಣಿ ಮಠಕ್ಕೆ ವರ್ಷ ಬರುತ್ತೇವೆ. ಸೊ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುತ್ತೇವೆ.
ಕೆಲವರಿಗೆ
ಇಲ್ಲಿ ಅನ್ನದಾಸೋಹವಿರುತ್ತದೆ ಮತ್ತು ಈ ಅನ್ನದಾಸೋಹದಲ್ಲಿ ನಾವು ಎಲ್ಲರೂ ಸ- ನಮ್ಮ ಸಂಬಂಧಿಕರು ಮತ್ತು ನಮ್ಮ ಗು- ಗುರು ಹಿರಿಯರು, ಇಲ್ಲಿಯ ನಮ್ಮ ಊರಿನ ಎಲ್ಲ ಆ, ಬಂಧುಗಳು ಬಂದು ಇಲ್ಲಿ ಪೂಜೆ ಮಾಡಿ ನಾವು ಅನ್ನದಾಸೋಹ ಸ್ವೀಕರಿಸುತ್ತೇವೆ.
ಎರಡು ಹುಬ್ಬುಗಳ ಮಧ್ಯೆ ಕಾಣುವಂತಹ ಕತ್ತಲು ಹೋಗಿ ಬೆಳಕು ಕಾಣ್ತಾ ಇದೆ. ಉಸಿರು ಸಂಪೂರ್ಣ
ಅದಕ್ಕಿಂತ ಹೆಚ್ಚಾಗಿ ತುಂಬಾ ಇಷ್ಟಪಡೋದು ಅಂದ್ರೆ ಇಲ್ಲಿ ಜನರ ಪ್ರೀತಿ, ನಿಸ್ವಾರ್ಥ ಸೇವೆ, ಆ, ಆ, ನಮ್ಮ ಅಜ್ಜಾರ ಬಗ್ಗೆ ಅವರಿಟ್ಟಿರುವಂತ ಅಗಣ್ಯವಾದ ಆ, ಪ್ರೀತಿ ಮತ್ತೆ ವಾತ್ಸಲ್ಯ ಅಂತಾನೂ ಹೇಳ್ಬೋದು.
ನಿಧಾನ ಆಗ್ತಾ ಇದೆ.
ಅಕ್ಕ ಮಹಾದೇವಿ ಜಯಂತಿಯಿಂದ ನಿರಂತರವಾಗಿ ಹದಿನೈದು ದಿನ ಬಸವ ಜಯಂತಿವರೆಗೆ ಪ್ರವಚನ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು.
ನಿಮ್ಮನ್ನು ನೀವು ಮರೆತಿರುವ ಹಾಗೆ ಅನುಭವ ವಿಶೇಷ
ಶುರು ಆಗೋದು ಒಂದ್ ಸಣ್ಣ ಕಾರ್ಯಕ್ರಮ ಅಂತ ಹೇಳೇನೆ ಶುರು ಮಾಡ್ತಾರೆ, ಆದ್ರೆ ಎಲ್ಲ ಜನ ಸೇರ್ಬಿಟ್ಟು ಅದೊಂದು ದೊಡ್ಡ ವಿಜೃಂಭಣೆಯಿಂದ ಆ, ಎಲ್ಲಾ ಕಾರ್ಯಕ್ರಮಗಳನ್ನ ಒಂಥರ ಜಾತ್ರೆ ತರ ಆ, ಮಾ- ಮಾಡ್ಬಿಡ್ತಾರೆ.
ಅಮಾವಾಸ್ಯೆಯ
ಡಾಕ್ಟರ್ ವಿವೇಕ ದೇವರು
ಈ ಮುಸ್ಸಂಜೆಯ ಸಮಯದಲ್ಲಿ ಮಾಡುವಂತಹ ಈ ಸಾಮೂಹಿಕ ಧ್ಯಾನ
ಗುಣದಾಳ ಗ್ರಾಮದ ಅವರ ಅದ್ಭುತ ನುಡಿಗಳಲ್ಲಿ ಪ್ರವಚನ ಸಾಗಿ ಬಂತು.
ಮನಸ್ಸನ್ನು ಸಂಪೂರ್ಣ ಶಾಂತಗೊಳಿಸ್ತಾ ಇದೆ.
ಸೊ ಇಲ್ಲಿ ಬರೋದು ಆ, ನಮ್ಗೆ ತುಂಬಾನೇ ಖುಷಿ. ನಮ್ ಮಕ್ಕಳನ್ನು ಕರ್ಕೊಂಡ್ ಬರ್ತಾ ಇದೀವಿ ಇವಾಗ. ಅವರುನು ಇಲ್ಲಿ ತುಂಬಾ ಆ, ಈ ಗಿಡ ಮರ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಾರೆ. ಸೊ ಇದು ನಮ್ದು ಆ, ಆ, ಜನ್ಮ ಜನ್ಮದ ಒಂದು ಪುಣ್ಯನೇ ಅನ್ಬೇಕು. ಆ, ನಾವು ಇಲ್ಲಿ ಈ ಮಠಕ್ಕೆ ಸಂಬಂಧಪಟ್ಟಿದೀವಿ ಅಂತ ಹೇಳ್ಕೊಳಕ್ಕೆ.
ನಾಡಿನ ಗಣ್ಯಮಾನ್ಯ ಮಠಾಧೀಶರು ನಿರಂತರವಾಗಿ ಪ್ರತಿದಿನ ಕೂಡ ಒಬ್ಬೊಬ್ಬರ ಅತಿಥಿ ಉಪನ್ಯಾಸ ಕಾರ್ಯಕ್ರಮ ಹಾಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಕೇವಲ ಶ್ವಾಸ.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಇವತ್ತು ನೋಡ್ತಿದ್ದೀರಿ ವೈರಾಗ್ಯ ಮೂರ್ತಿಯಾದಂಥ ಅಕ್ಕ ಮಹಾದೇವಿ ಜಯಂತಿಯಿಂದ ಬಸವ ಜಯಂತಿವರೆಗೆ ನಡೆಯುವಂಥ ಪ್ರವಚನ, ಧಾರ್ಮಿಕ ವಿಧಿವಿಧಾನಗಳು, ಲಿಂಗಧಾರಣೆ, ಹಾಗೆ ಇಲ್ಲಿನ ಸುತ್ತಮುತ್ತ ಅಂದ್ರೆ ಬಿಜಾಪುರ ಜಿಲ್ಲೆ ನಿಡೋಣಿ ಗ್ರಾಮದ ಸುತ್ತಮುತ್ತ ಬರುವಂಥ ಹಲವಾರು ಹಳ್ಳಿಗಳ ರೈತರ ಸನ್ಮಾನ ಕಾರ್ಯಕ್ರಮ ಈ ಮಠದಿಂದ ಅಂದ್ರೆ ವಿರಕ್ತ ಮಠ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪರಮಹಂಸರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಅವರ ನೇತೃತ್ವದಲ್ಲಿ ಈ ಮಠದಿಂದ, ಹಾಗೆ ಕೂಡ ಈ ಮಠಕ್ಕೆ ಪೀಠಾಧೀಶರಾದಂಥ ಮುಂಚೆ ಶ್ರೀ ಚನ್ನವೀರೇಶ್ವರ ಮಹಾ ಸ್ವಾಮೀಜಿಯವರು ಪೀಠಾಧೀಶರಾಗಿದ್ದರು.
ಅವರು ಕೂಡ ಎರಡು ಮಠಗಳ ಪೀಠಾಧೀಶರಲ್ಲಿ ಸಾಕಷ್ಟು ಮಠಗಳನ್ನ ಅಧಿಕಾರ ವಹಿಸಿಕೊಂಡಂತ ಪರಮ ಪೂಜ್ಯ ಶ್ರೀಮನ್ನಿರಂಜನ ಚನ್ನವೀರೇಶ್ವರ ಮಹಾಸ್ವಾಮಿಗಳು. ಅವರು ಆ ಕಾಲ ನಂತರ ಬಂದವರೇ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪರಮ ಸಿದ್ಧಲಿಂಗ ಮಹಾಸ್ವಾಮಿಗಳು. ನಿಡೋಣಿ ಮತ್ತು ಹುಬ್ಬಳ್ಳಿಯ ಎರಡೆತ್ತಿನ ಮಠದ ಪೀಠಾಧೀಶರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಧಾರ್ಮಿಕ ವಿಧಿಗಳನ್ನು ಮಾಡ್ತಿದ್ದಾರೆ. ಅವರ ಕುಟುಂಬ ವರ್ಗ ಪ್ರತಿ ವರ್ಷನೂ ಕೂಡ ಬರ್ತಾರೆ. ಆ ಅವರ ನಾವು ಇಲ್ಲಿ ಸಂಬಂಧಗಳನ್ನು ಹೇಳಲಿಕ್ಕಾಗಲ್ಲ. ಹೀಗಾಗಿ ಆದ್ರೂ ಕೂಡ ಏನಾಗತ್ತೆ, ಒಂದು ಬಾಂಧವ್ಯ ಅನ್ನೋದು ಇರುತ್ತೆ. ಈ ಮಠಕ್ಕೂ ಮತ್ತೆ ಆ ವಿರಕ್ತ ಮಠಕ್ಕೂ ಏನು ಸಂಬಂಧ ಅಂತೇಳಿ ಎಲ್ಲ ವಿಧಿವಿಧಾನಗಳನ್ನ ಕೆಲಸ ಮಾಡೋರೆ. ಪರಮ ಪೂಜ್ಯರಿದ್ರು ಕೂಡ ಅಥವಾ ಸಂಬಂಧಿಕರಿದ್ರು ಕೂಡ ಇಲ್ಲಿ ಸಂಬಂಧ ಬೆಸೆಯುವಂಥದ್ದು ಏನೂ ಇಲ್ಲ. ಆ ಭಕ್ತಿಯ ಭಾವನ ಬೆಸೆದಂತ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಅವರ ಸಹೋದರರು ದೊಡ್ಡವರು ಆದಂತ ಸರ್, ತಮ್ಮ ಅನುಭವ ಹೇಳಿ.
ವಿರೂಪಾಕ್ಷ.
ವಿರೂಪಾಕ್ಷಯ ಗುರುಗಳಿದ್ದಾರೆ ಸರ್, ತಮ್ಮ ಅನುಭವ ಹೇಳಿ ಸರ್. ಈ ಮಠಕ್ಕೂ ತಮಗೇನು?
ನಾವು ಈ ಮಠಕ್ಕೆ ಬರೋಕ್ಕೆ ನಾವು ಭಾಳ ವರ್ಷ ಆಯಿತು. ಇವರು ಈ ವರ್ಷ ಪಟ್ಟಾಧಿಕಾರಿ ಆಗ್ಲಿಂದ ನಾವು ಈ ವರ್ಷ ವರ್ಷ ಬಂದು ಇಲ್ಲಿ ನಾವು ಸೇವೆ ಮಾಡ್ತಿದ್ದೀವಿ. ಮತ್ತು ಇಲ್ಲಿ ತರವೊಂದು ಪ್ರತಿಯೊಂದು ಕಾರ್ಯಕ್ರಮಗಳು ಯಾವ ಯಾವ ಕಾರ್ಯಕ್ರಮಗಳು ಎಲ್ಲಿ ಬಿಟ್ಟಿಲ್ಲ, ಎಲ್ಲ ಇಲ್ಲಿ ಜನ ಅಷ್ಟು ಒಕ್ಕಟ್ಟಿನಿಂದ ಮಾಡ್ತಾರೆ. ಮತ್ತು ಎಲ್ಲರೂ ಅದು ಪ್ರೀತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ಹಗಲು ರಾತ್ರಿ ಅಂದರೆ ದುಡಿದು ದುಡಿದು ತಮ್ಮ ಸ್ವಂತ ಸೇವೆಯಿಂದ ಏನು ಮಾಡ್ತಾರೆ. ಹೀಗಾಗಿ ಈ ಇಲ್ಲಿ ಕಾರ್ಯಕ್ರಮ ಯಾವಾಗಲೂ ವಿಶೇಷ ಆಗ್ಕೋತ ಬಂದಿದೆ. ಪ್ರತಿ ವರ್ಷವೂ ಈ ಬಸವ ಜಯಂತಿ ಆಯ್ತು, ಈ ಅಕ್ಕಮಹಾದೇವಿ ಜಯಂತಿ ಆಯ್ತು, ನಾವು ಸಾಕಷ್ಟು ಸಲ ಬಂದಿದ್ದೇವೆ. ಅದು ಅದೇನು ಹೇಳಲಾರದಷ್ಟು ಇದೆ ಕಾರ್ಯಕ್ರಮ ಅಷ್ಟು ಉತ್ತಮವಾಗಿ ಮಾಡ್ತಾರೆ ಇಲ್ಲಿ.
ಕಾರ್ಯಕ್ರಮಗಳು ನಿರಂತರವಾಗಿ ಹದಿನಾಲ್ಕು ದಿನ ಬಬಲೇಶ್ವರ ತಾಲೂಕು ನಿಡೋಣಿ ಗ್ರಾಮದ ಸುತ್ತಮುತ್ತ ಬರುವಂಥ ಎಲ್ಲ ಹಳ್ಳಿಗಳ ರೈತರ, ಸೈನಿಕರ, ಶಿಕ್ಷಕರ, ಸಾಧಕರನ್ನ ಸನ್ಮಾನಿಸಿದರು.
ಮತ್ತು ಇದು ಅನ್ನದಾಸೋಹ ಆದರೂ ಸದೇ ಯಾವಾಗಲೂ ಪ್ರತಿಯೊಬ್ಬರು ನಾ ಮುಂದೆ ನಿನ್ನ ಮುಂದೆ ಅನ್ನುವಂಥ ಭಾವನೆ ಇದ್ದವರು ಇದ್ದಾರೆ ಇಲ್ಲಿ. ನಾ ಹೀಗಾಗಿ ಇಲ್ಲಿ ಕಾರ್ಯಕ್ರಮ ಯಾವಕ್ಕೂ ಎಂದೂ ಇದಾಗಿಲ್ಲ. ಏನು ಈ ರೀತಿ ಎಲ್ಲ ಅಷ್ಟು ಕೂಡಿ ಮಾಡುವುದರಿಂದ ಇಲ್ಲಿ ಸಂಸ್ಕಾರನೂ ಹಾಗೇ ಇದೆ ಇಲ್ಲಿ.
ಜೊತೆಗೆ ಬೆಳಗ್ಗೆ
ಪ್ರತಿಯೊಂದು ಶ್ವಾಸವನ್ನು ಗಮನವಿಟ್ಟು ಆಲಿಸೋಣ.
ಧ್ಯಾನ ತರಬೇತಿ ಕೇಂದ್ರ ಕೂಡ ಡಾಕ್ಟರ್ ವಿವೇಕದೇವರು ಕೂಡ ನಡೆಸಿಕೊಂಡು ಬಂದರು.
ಅಜ್ಜವರು ಆ ರೀತಿ ಸಂಸ್ಕಾರ ಕೊಟ್ಟು ಬಿಟ್ಟಿದ್ದಾರೆ. ಎಲ್ಲ ಇಲ್ಲಿ ಜನರಿಗೆ ಆ ರೀತಿ ಸಂಸ್ಕಾರ ಬೆಳೆಸಿಬಿಟ್ಟಾರ. ಹಂಗಾಗಿ ಯಾರೇ ಬರಲಿ, ಯಾರೇ ಸ್ವಾಮೀಜಿಯವರು ಬರಲಿ, ಯಾರೇ ಬರಲಿ, ಅತಿಥಿ ಸತ್ಕಾರಕ್ಕಂತೂ ಕೈ ಎತ್ತಿದ್ದು ಅಷ್ಟು ಆ ರೀತಿ ಮಾಡ್ತಾರೆ ಇಲ್ಲಿ.
ಎತ್ತಿದ ಕೈಗಳು
ಹೀಗಾಗಿ ಎಲ್ಲರಿಗೂ ಹೊಂದ್ಕೊಂಡು ಹೋಗುವಂಥ ಭಾವನೆ ಇಲ್ಲಿ ಜನರಿಗೆ ಇದೆ. ಹಿಂಗಾಗಿ ನಾವು ಇಲ್ಲಿ ಜನರಿಗಾದರೂ ಸಹ ನಾವು ಬಹಳ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.
ಇಲ್ಲಿ ಮಠಕ್ಕೆ ಸಾವಿರಾರು ಮುನಿಪುಂಗರು, ಪರಮ ಪೂಜ್ಯರು, ಸಾಧು ಸತ್ಪುರುಷರು ಯಾಕೆ ಭೇಟಿ ಆಗ್ತಾರೆ ಅಂದ್ರೆ, ಈಗಾಗಲೇ ನಮ್ಗೆ ಗೊತ್ತಿರಬೇಕು, ಬಹುಶಃ ಹನ್ನೊಂದು ವರ್ಷ ಮೇಲೆ ಆಗಿರ್ಬೋದು. ಪ್ರತಿ ತಿಂಗಳು ಹುಣ್ಣಿಮೆಯ ದಿನ ವಚನಗೋಷ್ಠಿ ಕಾರ್ಯಕ್ರಮ ಮೂಲಕ ಇಡೀ ಕರ್ನಾಟಕಕ್ಕೆ ಹೆಸರು ಮಾಡಿರುವಂಥದ್ದು ನಿಡೋಣಿ ಗ್ರಾಮ. ಹೀಗಾಗಿ ಪ್ರತಿ ತಿಂಗಳು ನಡೆಯುವಂತಹ ಹುಣ್ಣಿಮೆ ವಚನಗೋಷ್ಠಿಯಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಭಕ್ತರು ಇಲ್ಲಿ ಬರ್ತಾರೆ. ಹೀಗಾಗಿ ಬರ್ಬರ್ತಾ ಬರ್ಬರ್ತಾ ಅದು ವಚನಗೋಷ್ಠಿ ಕರ್ನಾಟಕ ತುಂಬ ಎಲ್ಲ ಹೆಸರು ಮಾಡಿತು. ಹೀಗಾಗಿ ಎಲ್ಲೋ ಒಂದು ಊರಲ್ಲಿ ಹೋದ್ರೆ ವರ್ಷಕ್ಕೊಂದು ಜಾತ್ರೆ ಆಗೋದು ವಿರಳ. ಇಲ್ಲಿ ಪ್ರತಿ ತಿಂಗಳು ಇಲ್ಲಿ ಹುಣ್ಣಿಮೆ ವಚನಗೋಷ್ಠಿ ಜಾತ್ರೆ ಇದ್ದಂಗ ನಡೀತೆ. ನೀವು ಕೂಡ ಈ ಬಸವ ಜಯಂತಿ ಅಕ್ಕಮಹಾದೇವಿಯಿಂದ ಬಸವ ಜಯಂತಿ ಅವರಿಗೆ ಎಲ್ಲ ಕಾರ್ಯಕ್ರಮ ನೋಡ್ಲಿಕ್ಕೆ ಭಾಗವಹಿಸ್ಲಿಕ್ಕೆ ಬನ್ನಿ ಅಂತ ಹೇಳ್ತಾ ಎಲ್ಲರಿಗೂ ಶರಣ ಶರಣ.
ಕೊನೆಯ ಒಂದು ನಿಮಿಷ
ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾಧಕರನ್ನಷ್ಟೇ ಗುರುತಿಸಿದರೆ ಈ ಶ್ರೀಮಠ ಚನ್ನವೀರೇಶ್ವರ ಮಠವು ರೈತರನ್ನ, ಬಡವರನ್ನ, ದೀನದಲಿತರನ್ನ, ಹಲವಾರು ಎಲೆಮರೆ ಕಾಯಿರುವಂಥ ರೈತರನ್ನ, ಸೈನಿಕರನ್ನ, ಶಿಕ್ಷಕರನ್ನ ಸನ್ಮಾನಿಸುವ ವಿಶಿಷ್ಟ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಬಂದು ಇವತ್ತು ಕೊನೆಘಟ್ಟದಲ್ಲಿದ್ವಿ.
ಇರುವಂತಹ ಅಪೂರ್ವವಾದ ನೋವನ್ನು ಕಾಣ್ತಾ ಎಲ್ಲರಿಗೂ ನಮ್ಮಲ್ಲಿ ಕಾಣುವಂತಹ ಕತ್ತಲೆಯನ್ನು ನೋಡ್ತಾ ಇರಲಿ. ಆಲೋಚನೆಗಳು ಬಂದಾಗ ಮಾತ್ರ ಹುಷಾರಾಗಬೇಕು ಇರಲಿ.
ಎಲ್ಲ ಕಾರ್ಯಕ್ರಮ.